ಯೇಸು ಕ್ರಿಸ್ತನ ಮಧುರವುಳ್ಳ ನಾಮದಲ್ಲಿ ಕಾರ್ಯಕ್ರಮನ
ಮನುಷ್ಯರ ಥರನೇ ಇದ್ದರು, ಅವ್ರಿಗೂ ಟೆಂಪ್ಟೇಷನ್ಸ್ ಎಲ್ಲ ಆಯಿತು, ಎಲ್ಲ ಮನುಷ್ಯರ ಥರನೇ ಇದ್ದರು. ಈಗ ಸ್ವಲ್ಪ ನೋಡಿದವರು ಸ್ವಲ್ಪ ಜನ ಅವ್ರನ್ನ ದೇವರು ಅಂತಲೂ ಅನ್ಕೋತಾರೆ, ಅವ್ರನ್ನ ಫೀಲ್ ಮಾಡಿದವರು.
ತೋರ್ಸೋದಕ್ಕೆ ಅಂತ ಅಲ್ಲ, ಆತನ ಮೇಲೆ ನಂಬಿಕೆ ಬರಬೇಕು. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಆತನಿಗೆ ಕರುಣೆ ಇದ್ದಿದ್ದ ಕಾರಣ ರೋಗಿ.
ಸಹೋದರರು ಬ್ರದರ್ ಸ್ಟೀಫನ್ ಮತ್ತು ಬ್ರದರ್ ಪ್ರಮೋದ್ ಮತ್ತು ಬ್ರದರ್ ರೂಬನ್ ಜೊತೆಗೆ ನಮ್ಮ ಪ್ರೀತಿಯ ಸೇವಕರು Pastor Sam Indianfire ಇವರ ಜೊತೆಗೆ ನಾವು ವಿಷಯವನ್ನು ಕುರಿತು.
ಇವಾಗ ಯೇಸು ಸ್ವಾಮಿ ಯಾರಂತ ನಾವು ತಿಳ್ಕೊಂಡ್ವಿ. ಈಗ ಅವರ ಜೀವನ ಚರಿತ್ರೆ ಏನಂತ ಸ್ವಲ್ಪ ತಿಳಿಸ್ಕೊಡಿ.
ಯೇಸ್ವಾಮಿಯ ಜೀವನ ಚರಿತ್ರೆ. ಯೇಸ್ವಾಮಿ ಹುಟ್ಟಿದಾಯ್ತು. ಯೇಸ್ವಾಮಿ ಹುಟ್ಟಿದಾದ್ಮೇಲೆ ಬೆಳೀತಾ ಹೋದ್ರು. ಬೆಳೀತಾ ಹೋಗ್ಬೇಕಾದ್ರೆ ಅವರು ಮನೆಗೆ ಮೊದಲನೇದಾಗಿ ಜನಿಸಿದ ವ್ಯಕ್ತಿ. ಆದ್ರೆ ಇತಿಹಾಸ ಹೇಳುತ್ತೆ ಏನಂದ್ರೆ, ಸ್ವಲ್ಪ ವರ್ಷಗಳಾದ್ಮೇಲೆ ಅವ್ರಿಗೆ ಅನೇಕ ಜನ ಅಣ್ಣ ತಮ್ಮಂದಿರು ತಂಗಿದಿರು ಹುಟ್ಟಿದ್ರು. ಸ್ವಲ್ಪ ವರ್ಷಗಳಾಯ್ತು. ಆನಂತರ ಅವರ ತಂದೆ ಏನಾಗ್ತಾರೆ ಅಂದ್ರೆ ತೀರೋಗ್ಬಿಡ್ತಾರೆ. ಯೇಸ್ವಾಮಿ ಅವರ ತಂದೆ ಏನ್ ಕೆಲಸ ಮಾಡ್ತಾ ಇದ್ರು ಅಂದ್ರೆ ಕಾರ್ಪೆಂಟರ್ ಕೆಲಸ ಮಾಡ್ತಾ ಇದ್ರು. ಯೇಸ್ವಾಮಿ ಅವರ ತಂದೆ ಕಾರ್ಪೆಂಟರ್ ಕೆಲಸ ಮಾಡ್ತಾ ಇದ್ರು. ಸೊ ಕಾರ್ಪೆಂಟರ್ ಕೆಲಸ ಮಾಡ್ತಾ ಇದ್ದಾಗ ಆ ಮನೆಯ ಜವಾಬ್ದಾರಿ, ಮನೆಯನ್ನ ನಡೆಸುವಂತ ಜವಾಬ್ದಾರಿ ಯಾರ ಮೇಲೆ ಬಂತು ಅಂದ್ರೆ ಯೇಸ್ವಾಮಿ ಮೇಲೆ ಬಂತು. ಆದ್ರೆ ಯೇಸ್ವಾಮಿ ಬಂದ ಮುಖ್ಯವಾದ ಪ್ರೈಮರಿ ಉದ್ದೇಶ ಮನೆ ನಡೆಸೋದಲ್ಲ. ಆದ್ರೆ ಇವಾಗ ಕುಟುಂಬದ ಜವಾಬ್ದಾರಿ ಯಾರು ತೆಗೆದುಕೊಳ್ಬೇಕು? ಮನೆಗೆ ದೊಡ್ಡವರೇ ತೆಗೆದುಕೊಬೇಕು, ತಂದೆಯ ಸ್ಥಾನ. ಸೊ ಇವಾಗ ಯೇಸ್ವಾಮಿ ಕುಟುಂಬದ ಜವಾಬ್ದಾರಿನ ತಗೊಂಡು ತಮ್ಮ ತಂಗಿ ಇರ್ಬೋದು, ತಮ್ಮ ತಮ್ಮಂದಿರಿರ್ಬೋದು, ಅವ್ರನ್ನ ಬೆಳೆಸೋದ್ರಲ್ಲಿ ತಾಯಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡು ಅವ್ರೇನ್ ಮಾಡ್ತಾರೆ, ಮನೆಯ ಜವಾಬ್ದಾರಿ ತೆಗೆದುಕೊಂಡು ಕೆಲವು ವರ್ಷಗಳು, ಅವ್ರಿಗೆ 30 ವರ್ಷ ಆಗುವ ತನಕ ಅವರು ಮನೆಯ ಜವಾಬ್ದಾರಿನ ತೆಗೆದುಕೊಂಡು ನಡೆಸ್ತಾರೆ. 30 ವರ್ಷ ಸರಿಯಾಗಿ ಆದಾಗ ಏನಾಯ್ತು, ಅವರ ತಮ್ಮಂದಿರು ತಂಗಿದಿರು ಸ್ವಲ್ಪ ಬೆಳೆದಿರ್ತಾರೆ. ಸೊ ಅವರಿಗೆ ಕುಟುಂಬದ ಜವಾಬ್ದಾರಿಯನ್ನ ಕೊಟ್ಟು ಯೇಸು ಸ್ವಾಮಿ ಬಂದ ಪ್ರೈಮರಿ ಮುಖ್ಯವಾದ ಕೆಲಸ ಏನಂದ್ರೆ ಜನರಿಗೆ ಸುವಾರ್ತೆ, ದೇವರ ವಾಕ್ಯ, ಒಳ್ಳೆ ಮಾರ್ಗವನ್ನ ಬೋಧಿಸ್ತಾ ಕೆಟ್ಟ ಮಾರ್ಗದಲ್ಲಿ ಇರುವವರನ್ನ ಒಳ್ಳೆ ಮಾರ್ಗದಲ್ಲಿ ನಡೆಸಿ ಆತನು ಪರಲೋಕಕ್ಕೆ ಇರುವಂತ ದಾರಿಯನ್ನ ತೋರಿಸ್ಬೇಕೆಂಬುದಾಗಿ ಸೇವೆಗೆ ಇಳಿದು ಬಂದನು. ಸೊ ಆತನು ತನ್ನ ಕುಟುಂಬಕ್ಕೆ ಅನೇಕ ಕೆಲಸ ಕಾರ್ಯಗಳನ್ನ ಮಾಡಿ ತನ್ನ ಕುಟುಂಬವನ್ನ ಏನ್ ಮಾಡಿದನು? ಬಲಪಡಿಸಿದನು, ಒಂದು ಆಧಾರವಾಗಿ ನಿಂತ್ಕೊಂಡ್ರು. ನನ್ನ ಪ್ರೀತಿಯ ವೀಕ್ಷಕರೇ, ನೋಡ್ತಿರುವಂತ ಪ್ರತಿಯೊಬ್ಬೊಬ್ರು ನೀವು ನಿಮ್ಮ ಕುಟುಂಬಕ್ಕೆ ಆಧಾರವಾಗಿದ್ದೀರಾ, ಜವಾಬ್ದಾರಿ ತಗೊಳ್ಳುವವರಾಗಿದ್ದೀರಾ? ಯೋಚನೆ ಮಾಡಿ. ಆದ್ರೆ ನನ್ನ ಯೇಸು ಆತನು ಬಂದ ಉದ್ದೇಶ ಬೇರೆದಾಗಿದ್ರು ತಂದೆಯನ್ನ ಕಳೆದುಕೊಂಡ ಕುಟುಂಬ, ಅವರ ತಮ್ಮಂದಿರು ಅವರ ತಂಗಿದಿರಿಗೆ ಒಂದು ಮಾರ್ಗದರ್ಶನವಾಗಿ ಕುಟುಂಬದ ಮೇಲಿರುವಂತ ಅಕ್ಕರೆ ಜವಾಬ್ದಾರಿನ ಯೇಸು ಹೊತ್ತುಕೊಂಡು ಒಂದು ಕುಟುಂಬದ ಮಕ್ಕಳೆಲ್ಲ ಒಂದು ಸ್ಥಾನಕ್ಕೆ ಬಂದ ಮೇಲೆ ತನಗೆ ಕೊಡಲ್ಪಟ್ಟಿದ್ದ ಕೆಲಸ ಮುಕ್ತಾಯ ಆಯ್ತು. ಇವಾಗ ನೆಕ್ಸ್ಟ್ ಹೆಜ್ಜೆ ಯಾವ್ದಂದ್ರೆ ಆತನು ಬಂದ ಮುಖ್ಯವಾದ ಉದ್ದೇಶ ಜನರನ್ನ ರಕ್ಷಿಸೋದು. ಆ ಕಾರ್ಯಕ್ಕೆ ಆತನು ಇಳಿದು ಹೋದನು. ಇದೇ ಯೇಸ್ವಾಮಿಯ ಜೀವಿತದಲ್ಲಿ ನಡೆದ.